ಹೇಳಿ ಸರ್, ಜಯಗಳಿಸಿದ್ದೀರಿ, ಹೇಗೆ ಅನಿಸ್ತಾ ಇದೆ?
ಕಳೆದ ಬಾರಿ ಚುನಾವಣೆಯಲ್ಲಿ ಸ್ವಲ್ಪ ಮತದಿಂದ ಸೋತಿದ್ದೇನೆ. ಈ ಬಾರಿ ಚುನಾವಣೆ ಮರುಮುಖ ಚುನಾವಣೆ ಒಂದು ಅವಕಾಶ ಸಿಕ್ಕಿದೆ ನನಗೆ. ನಮ್ಮ ಭಾಗದ ಜನರು ನನಗೊಂದು ಅವಕಾಶ ಕೊಟ್ಟು ನನ್ನನ್ನು ಗೆಲ್ಲಿಸಿದ್ದಾರೆ. ಈ ಭಾಗದಲ್ಲಿ ಕರೆಂಟ್, ಸ್ಟ್ರೀಟ್ ಲೈಟ್ ಹಾಗೂ ಒಳಚರಂಡಿ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಎಲ್ಲ ವ್ಯವಸ್ಥೆಯನ್ನು ನಾನು ಬದ್ಧವಾಗಿ ಮಾಡುವಂಥ ಭರವಸೆಯನ್ನು ಕೊಡ್ತೇನೆ. ಒಂದು ಅದಕ್ಕೆ ಬೇಕಾಗಿ ಎಲ್ಲ ನಮ್ಮ ವಾರ್ಡಿನ ಗ್ರಾಮದ ಒಂದು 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 ಗಾಣಲ್ಲಿ ಎಲ್ಲರಿಗೂ ನಾನು ಸಮಾನತೆಯಲ್ಲಿ, ಎಲ್ಲ ಧರ್ಮದಲ್ಲಿ ಸಮಾನತೆಯಾಗಿ ಎಲ್ಲರನ್ನು ಪ್ರೀತಿಸಿ ಎಲ್ಲರ ಒಟ್ಟಿಗೆ ಒಗ್ಗೂಡಿ ಕೆಲಸವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಸ್ಪರ್ಧೆ ಹೇಗಿತ್ತು?
ಸ್ಪರ್ಧೆ ಒಳ್ಳೆಯ ಸ್ಪರ್ಧೆ, ತ್ರಿವೇಣಿ ಆಟವಾದರೂ ಒಳ್ಳೆಯ ಸ್ಪರ್ಧೆ. ಜನರು ಒಂದು ನನ್ನನ್ನು ಗುರುತಿಸಿ ನನ್ನನ್ನು ಜನರು ಈಗ ಒಂದು ಗೆಲ್ಲಿಸಿದ್ದಾರೆ. ಆ ಜನರಿಗೆಲ್ಲರಿಗೂ ಧನ್ಯವಾದಗಳು.
ಉಪಚುನಾವಣೆಯಲ್ಲಿ ನಾವು 2 ಸ್ಥಾನವನ್ನು ಗೆಲ್ಲುವ ನಿರೀಕ್ಷೆಯಲ್ಲಿದ್ದೆವು.
ಇವತ್ತು ಒಂದರಲ್ಲಿ ನಮಗೆ ಸೋಲಾಗಿದೆ, ಇನ್ನೊಂದರಲ್ಲಿ ನಾವು ಗೆಲುವಾಗಿದೆ. ಇವತ್ತು BJPಯ ಭದ್ರಕೋಟೆಯಿರುವಂಥ ನಗರದ ವಾರ್ಡ್ 1ರಲ್ಲಿ ನಾವು ಗೆದ್ದಿದ್ದೇವೆ. ನಮ್ಮ ಸ್ಥಾನ ಇದ್ದಂಥ ನೆಲ್ಲಿಕಟ್ಟೆ ವಾರ್ಡಲ್ಲಿ ನಾವು 31 ಮತಗಳ ಅಲ್ಪ ಅಂತರ ನಮಗೆ ಸೋಲಾಗಿದೆ. ನಾವು ಮುಂದಿನ ಖಂಡಿತವಾಗಿ ನಮಗೆ ಭರವಸೆ ಇದೆ ಏನಂತ ಹೇಳಿದರೆ, ಮುಂದಿನ ನಗರಸಭಾ ಚುನಾವಣೆಯಲ್ಲಿ Puttur ಇನ ಈ ಕಾಂಗ್ರೆಸ್ ಪಕ್ಷವು ಬಹುಮತದಲ್ಲಿ ನಾವು ಗೆಲುವನ್ನು ಸಾಧಿಸುವಂಥ ಕಾರ್ಯಕ್ರಮ ನಾವು ಮಾಡ್ತೇವೆ ಅಂತ ಹೇಳುವಂಥ ವಿಚಾರವನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಒಂದು ಕಡೆ ಏನಾಗಿದೆ ಅಂತ ಹೇಳಿದರೆ, ನೆಲ್ಲಿಕಟ್ಟೆ ವಾರ್ಡು ಕೂಡ ಅದು ಕಾಂಗ್ರೆಸ್ಸಿನ ಭದ್ರಕೋಟೆ ಏನಲ್ಲ, ಅದು ದಿವಂಗತ ಶಕ್ತಿ ಸಿನ್ಹಾರವರು ವೈಯಕ್ತಿಕವಾಗಿ ಅಲ್ಲಿ ಅವರ ಗೆಲುವಲ್ಲಿ ನಾವು ಕಾಣ್ತಾ ಇದ್ದೆವು. ಪಕ್ಷದ ಮತ ಸ್ವಲ್ಪ ಕಮ್ಮಿ ಕೂಡ ಅಲ್ಲಿ. ಆದರೆ ನಮಗೆ ಹೆಚ್ಚಿನ ಮತದಾರರು 400 ಮತವನ್ನು ಅಲ್ಲಿ ಕೊಟ್ಟಿದ್ದು, ನಮ್ಮ 450 ಮತ ಪಡೆಯುವಂಥ ನಿರೀಕ್ಷೆಯಲ್ಲಿದ್ದೆವು. ಇವತ್ತು 400 ಮತವನ್ನು ಪಡೆದು ಒಂದು 31 ಮತದ ಅಂತರದ ನಾವು ಸೋಲನ್ನು ಕಂಡಿದ್ದೇವೆ. ಇನ್ನೊಂದು ನೆಹರು ನಗರದಲ್ಲಿ BJPಯ ಭದ್ರ ಕೋಟೆ ಅಲ್ಲ, ಅಲ್ಲಿ ಕೂಡ ನಾವು 2 ಬಾರಿ ನಾವು ಗೆದ್ದಿದ್ದೇವೆ. ಹಿಂದೆ ಕೃಷ್ಣವೇಣಿ ಮತ್ತು ಅಲ್ಲಿ ವಿಶ್ವನಾಥ್ ಪೂಜಾರಿ ಅವರು 2 ಸಲ ಅಲ್ಲಿ ಪುರಸಭಾ ಸದಸ್ಯರಾಗಿ ಆಯ್ಕೆಯಾಗಿದ್ದರು. ಈ ಸಲ ಪುನರಪಿ ನಾವು ದಿನೇಶ್ ಕೆ ಸೇವರವರು ಇವತ್ತು ಆಯ್ಕೆಯಾಗುವ ಮೂಲಕ ಕಾಂಗ್ರೆಸ್ಸಲ್ಲಿ ಪುನರಪಿ ಅದನ್ನು ಅಲ್ಲಿ ಸತತವಾಗಿ ಗೆಲುವನ್ನು ಸಾಧಿಸುವಂಥ ಕೆಲಸವನ್ನು ನಾವು ಮಾಡುವಂಥ ಕಾರ್ಯಕ್ರಮ ಆಗ್ತಾಯಿದೆ. ಇವತ್ತು ಒಳ್ಳೆ ಅಭ್ಯರ್ಥಿಗಳನ್ನು ನಾವು ನಿಲ್ಲಿಸಿದ್ದೆವು. ದಾಮೋದರ ಭಂಡಾರ್ಕರ್ ತಳಮಟ್ಟದಲ್ಲಿ ಕಾರ್ಯಕರ್ತನಾಗಿ ಕೆಲಸ ಮಾಡಿದಂಥ, ಜನರ ಮಧ್ಯೆ ಇರುವಂಥ ವ್ಯಕ್ತಿಯಾಗಿದ್ದರು. ಅವರ ಗೆಲುವು ನಾವು ನಿರೀಕ್ಷೆ ಇತ್ತು. ಸ್ವಲ್ಪ ಸೋಲಾದು ಬೇಜಾರಿದೆ ನಮಗೆ, ನಮ್ಮ ಮನಸ್ಸಿಗೆ ನೋವಿದೆ. ದಿನೇಶ್ ಕೆ ಸೇವೆರ ಕೂಡ ಕಳೆದ ಬಾರಿ ಚುನಾವಣೆ ನಿಂತು ಅವರು 120 ಮತದ ಹಂತದಲ್ಲಿ ಸೋತಿದ್ರು ಅವರು. ಈ ಬಾರಿ ಅವರಿಗೆ ನಾವು ಅಭ್ಯರ್ಥಿಯಾಗಿ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಕೂಡ ಇವತ್ತು ಎಲ್ಲರ ಜನಮನ್ನಣೆಯನ್ನು ಗಳಿಸಿ ಇವತ್ತು ದಿನೇಶ್ ಕೆ ಸೇವರೆ ಇವತ್ತು ಗೆದ್ದಿದ್ದಾರೆ. ವಿಶೇಷವಾಗಿ ದಿನೇಶ್ ಅವರ ಕಾರ್ಯವೈಖರಿ ಹೇಗೆ ಅಂತ ಹೇಳಿದರೆ, ಅವರು ಜನಪರವಾಗಿರುವಂಥವ್ರು, ಜನರೊಟ್ಟಿಗೆ ಯಾವಾಗಲೂ. ಯಾಕಂದರೆ ಸೋತ ಸಂದರ್ಭದಲ್ಲೂ ಕೂಡ ಅವರು ಕಳೆದ 5 ವರ್ಷಗಳಲ್ಲಿ ನಮ್ಮಲ್ಲಿ ಪ್ರತಿಯೊಂದು ಕೆಲಸಗಳಿಗೆ, ಆ ಕ್ಷೇತ್ರದ ವಾರ್ಡ್ನ ಕೆಲಸಗಳಿಗೆ ನಮ್ಮಲ್ಲಿ ಹೇಳ್ತಾ ಇದ್ದರು. ಅಲ್ಲಿ BJPಯ ನಗರಸಭಾ ಸದಸ್ಯರಿದ್ದರೂ ಕೂಡ ಆ ವಾರ್ಡಿನ ಸಮಸ್ಯೆಗಳ ಬಗ್ಗೆ ಅವರು ನಮ್ಮ ಗಮನಕ್ಕೆ ತರ್ತಾಯಿದ್ರು. ಈಗ ನಮ್ಮ ಮಾನ್ಯ ಶಾಸಕರಾದ ಅಶೋಕ್ ಅವರ ಒಂದು ಈ ಗೆಲುವಿನ ಅಲ್ಲಿ ಕೂಡ ಅವರ ಪ್ರಯತ್ನ ಇದೆ. ಯಾಕಂತೇಳಿದರೆ ಅವರು ಸಾಕಷ್ಟು ಅನುದಾನವನ್ನು ಅಲ್ಲಿ ಇವತ್ತು ಮಂಜೂರು ಮಾಡಿದ್ದಾರೆ. ಆ ವಾರ್ಡ್ನ ಸರ್ವ ಅಭಿವೃದ್ಧಿ ಬೇಕಾಗಿ ನಾನಾ ರೀತಿಯ ಅಭಿವೃದ್ಧಿ ಕಾರ್ಯಕ್ರಮವನ್ನು ನಮ್ಮ ಮಾನ್ಯ ಶಾಸಕರು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ನೆಲ್ಲಿಕಟ್ಟೆ ವಾರ್ಡು ಕೂಡ ಹಲವಾರು ಯೋಜನೆಗಳನ್ನು ತರುವಂಥ ಕೆಲಸವನ್ನು ಮಾಡಿದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ನಮ್ಮ ನಗರ ವಾರ್ಡನ್ನು ಉಳಿಸಿಕೊಂಡು ನೆಲ್ಲಿಕಟ್ಟೆ ವಾರ್ಡನ್ನು ಕೂಡ ನಾವು ಗೆಲ್ಲುವಂಥ ಕಾರ್ಯಕ್ರಮವನ್ನು ಹಾಕಲಿಕ್ಕೆ ನಾವು ಕದಾ ಸಿದ್ಧರಿದ್ದೇವೆ. ನಾವು
ಇವತ್ತು ನೆಹರು ನಗರದ ವಾರ್ಡಿನಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷವು ಇವತ್ತು ಗೆದ್ದುಕೊಂಡಿದೆ. ಕಳೆದ ಸಲ ನಮ್ಮ ಅಭ್ಯರ್ಥಿಯಾದ ದಿನೇಶ್ ಅವರವರು ಸೋತಿದ್ದಾರೆ. ಆದರೆ ಈ ಸಲ ಜನಗಳು ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಇದು ನಮ್ಮ ಶಾಸಕರಾದ ಅಶೋಕ್ ಕುಮಾರ್ ಅವರ ಕೆಲಸ ಕಾರ್ಯ ಮತ್ತು ನಮ್ಮ ಕಾರ್ಯಕರ್ತರ ಪರಿಶ್ರಮದಿಂದ ನಾವು ಇವತ್ತು ಅಲ್ಲಿ ಜಯಗಳಿಸಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಹೆಚ್ಚು ವಿಜಯೋತ್ಸವನ್ನೆಲ್ಲ ಆಚರಿಸುವುದಿಲ್ಲ. ಜನಗಳಿಗೆ ನಾವು ಏನು ವಾಗ್ದಾನ ಮಾಡಿದ್ದೇವೋ ಅದನ್ನು ಆದಷ್ಟು ಬೇಗ ಆ ಕೆಲಸ ಕಾರ್ಯವನ್ನು ಮಾಡಿ ತೋರಿಸುತ್ತೇವೆ. ಇನ್ನು ಮುಂದಿನ ದಿನಗಳಲ್ಲಿ ಯಾವತ್ತೂ ಯಾವ ಪಕ್ಷವೂ ತಲೆ ಅಲ್ಲಿ ನೆಗ್ಗದಂಥ ಕೆಲಸ ಕಾರ್ಯವನ್ನು ನಮ್ಮ ದಿನೇಶ್ ಅವರ ಮುಖಾಂತರ ಶಾಸಕರಾದ ಅಶೋಕ್ ಕುಮಾರ್ ಅವರ ಒಂದು ಅನುದಾನದ ಮೂಲಕ ಅಲ್ಲಿ ಕೆಲಸ ಕಾರ್ಯವನ್ನು ಮಾಡಿ ತೋರಿಸ್ತೇವೆ ಅಂತ ಹೇಳಿ ಜನಗಳಿಗೆ ಭರವಸೆ ಕೊಡ್ತೇನೆ. ಮತ್ತು ಎಲ್ಲ ಚುನಾವಣೆ ನಮ್ಮನ್ನು ಓಟಲ್ಲಿ ಗೆಲ್ಲಿಸಿದ ಎಲ್ಲ ಮತದಾರರಿಗೆ ನಮ್ಮ ಪಕ್ಷದ ಪರವಾಗಿ ನಾನು ಅಭಿನಂದನೆ ಸಲ್ಲಿಸುತ್ತೇನೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.